ಹಾಂ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಇವತ್ತು ವಿಡಿಯೋ ಮಾಡ್ತಾರೋ ಒಂದು ರೀಸನ್ ಅಂತಂದರೆ, ನೋಡಿ ಇದು ಬಂದ್ಬಿಟ್ಟು ನಮ್ಮ ಸ್ನೇಹಿತರದ್ದು ಗಾಡಿ. ಅವರು ಎಲೆಕ್ಟ್ರಾನ್ ಸಿಟಿಯಿಂದ ಬಂದವರು ಇಲ್ಲಿಗೆ. ಸೊ ನಿನ್ನೆ ಶನಿವಾರ ದಿವಸ ಮಾತ್ರ ಕೆಲಸ ಮಾಡೋದು, ಆದ್ರೂ ಈ ಥರ ಏನಾದರೂ ಪ್ರಾಬ್ಲಮ್ ಬಂದಾಗ ಮಾಮೂಲಿ ಟೈಮಲ್ಲೂ ಮಾಡಿಕೊಡ್ತಾಯಿದ್ದೀನಿ. ಸೊ ಏನು ಇದು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ, ಬಾಪಲ್ಲೇ ಸ್ಟಾರ್ಟ್ ಮಾಡಿ ಗಾಡಿನ. ಪ್ರಾಬ್ಲಮ್ ಬಂದ್ಬಿಟ್ಟು ನೋಡಿ ನೋಡಿ ಈ ಥರ ಇಷ್ಟೇ ಸ್ಟಾರ್ಟ್ ಆಗಲ್ಲ. ಹಾಗೆಯೇ ಡೈರೆಕ್ಟ್ ಹೊಡೆದ್ರು ಸ್ಟಾರ್ಟ್ ಆಗಲ್ಲ. ಈ ಡೈರೆಕ್ಟ್ ಹೊಡೆದ್ರು ಸ್ಟಾರ್ಟ್ ಆಗಲ್ಲ, ಹಾಗೆಯೇ ಸೆಲ್ಫಲ್ಲಿ ಹೊಡೆದ್ರು ಸ್ಟಾರ್ಟ್ ಆಗಲ್ಲ. ಹೋಗಿ ಸ್ಟಾರ್ಟ್ ಮಾಡೋದು ನೋಡಿ. ಇದಕ್ಕೆ ಸಿಂಪಲ್ಲಾಗಿ ನೋಡಿ ಸ್ಟಾರ್ಟ್ ಆಯಿತು, ಆಯಿತಾ. ಇದು ಏನಪ್ಪ ಪ್ರಾಬ್ಲಮ್ ಅಂತಂದರೆ ಇಂಜಿನ್ಗೆ ಅರ್ತಿಂಗ್ ಬರ್ತಾಯಿಲ್ಲ. ಆ್ಯಕ್ಚುಲಿ ಅರ್ತಿಂಗ್ ಕೊಟ್ಟಿದ್ದಾರೆ ಅಲ್ಲಿ, ಇಲ್ಲಿ ಅರ್ತಿಂಗ್ ಇದೆ, ವೈರು ಇಲ್ಲಿದೆ. ಸೊ ಆದರೂ ಕೂಡ ಅರ್ತಿಂಗ್ ಬರ್ತಾಯಿಲ್ಲ, ಹಾಗಾಗಿ ಪ್ರಾಬ್ಲಮ್ ಇದೆ. ಹಾಂ, ಏನಾಯ್ತಪ್ಪ ಪ್ರಾಬ್ಲಮ್ಮು?
ಅಣ್ಣ, ಗಾಡಿ ಸ್ಟಾರ್ಟ್ ಆಯ್ತಾ ಇದ್ದಿಲ್ಲ, ನಿನ್ನೆ ರಾತ್ರಿ ಆಫ್ ಆಗಿತ್ತು.
ಹಾಂ,
ಸರಿ ಆಯಿತು ಅಂದ್ಬಿಟ್ಟು ನನಗೆ ಗೊತ್ತಿರೋರ ಹತ್ರ ಜಯನಗರಕ್ಕೆ ಹೋಗಿದ್ದೆ.
ಹ್ಞೂ,
ಅವ್ರು ಹೋಗಿದ್ದಕ್ಕೆ ಇದು ಬ್ಯಾಟ್ರಿ ಹತ್ರ ರಿಲೇ ಹೋಗಿದೆ ಅಂದ್ಬಿಟ್ಟು ರಿಲೇ ಹಾಕ್ಸಿದ್ರು.
ಓಕೆ.
ರಿಲೇ ಹಾಕಿದ್ಮೇಲೆ ಹಂಗಾದ್ರೂ ಸ್ಟಾರ್ಟ್ ಆಗಿಲ್ಲ. ಹಂಗೆ ಬ್ಯಾಟ್ರಿಗೆ ಡಿಸ್ಟಿಲರಿ ವಾಟ್ರ್ ಹಾಕಿದ್ವಿ, ಹಂಗೂ ಸ್ಟಾರ್ಟ್ ಆಗಿ, ಹಂಗೂ ನ್ಯೂಟ್ರಲ್ ಸ್ವಿಚ್ ಹಾಕಿ ಚೆಕ್ ಮಾಡಿದ್ವಿ, ಹಂಗೂ ಸ್ಟಾರ್ಟ್ ಆಗಿಲ್ಲ ಅಣ್ಣ.
ಹ್ಞೂ ಹ್ಞೂ.
ಅದಕ್ಕೆ ನಿಮಗೆ ಫೋನ್ ಮಾಡ್ಕೊಂಡು ನೀವು ಎಲ್ಲಿದ್ದೀರ ಅಂತ ಕೇಳ್ಕೊಂಡು ನಿಮ್ಮ ಹತ್ರ ಬಂದಿದ್ದೀನಿ ಅಣ್ಣ. ಸ್ಟಾರ್ಟ್ ಮಾಡಿ ಅಣ್ಣ, ಎಲೆಕ್ಟ್ರಾನ್ ಸಿಟಿಯಿಂದ ಅಣ್ಣ.
ಎಲ್ಲಿಂದ ಬಂದೆ? <laughs> ಎಲೆಕ್ಟ್ರಾನ್ ಸಿಟಿಯಿಂದ ಇಲ್ಲಿ ಗಂಟ ಬಂದಿದ್ಯಾ? ಸಾಕನಾರು ಗಂಟ. ಹ್ಞೂ, ಅದು ಏನು ಸಮಸ್ಯೆ ಇಲ್ಲ, ಜಸ್ಟ್ ಅರ್ತಿಂಗ್ ಟಚ್ ಆಯ್ತಲ್ಲ ಇದಕ್ಕೆ ಇಂಜಿನ್ಗೆ. ಓಕೆನಾ?
ನಿಮ್ಮ ಹತ್ರ ಬಂದಿದ್ದೀವಿ, ಸಮಸ್ಯೆ ಬಗೆಹರಿಯುತ್ತೆ ಅಂತ ನಮಗೆ ತುಂಬ ವೀಡಿಯೋದಲ್ಲಿ ನೋಡಿದ್ದೀವಿ. ಹಂಗಾಗ್ಬಿಟ್ಟು ನಿಮ್ಮನ್ನ ಗಂಗಣ್ಣವ್ರು ಎಲ್ಲಿದ್ದಾರೆ ಅಂತ ಹುಡಿಕೊಂಡು ನಾವು ಫೋನ್ ಮಾಡ್ಕೊಂಡು ಬಂದಿದ್ದೀವಿ ಅಣ್ಣ.
ಹ್ಞೂ, ಸರಿ ಆಯಿತು, ರೆಡಿ ಮಾಡುವ, ರೆಡಿ ಮಾಡಿಬಿಟ್ಟು ಚೆಕ್ ಮಾಡುವ, ಆಯಿತಾ?
ಸರಿ ಅಣ್ಣ.
ಹ್ಞೂ, ಇದು ನೋಡಿ, ಜಸ್ಟ್ ಇದೊಂದು ನಟ್ಟು ಟೈಟ್ ಮಾಡಿದ್ರೆ ಗಾಡಿ ಸರೋಯ್ತಿದು. ಹಾಂ, ಸಣ್ಣ ಸಣ್ಣ ಪ್ರಾಬ್ಲಮ್ ಎಲ್ಲ ಎಷ್ಟೆಷ್ಟೆಲ್ಲ ಸಮಸ್ಯೆ ಕೊಡ್ತಾವೆ ಪಾಪ ನಮ್ಮ ಚಾಲಕರಿಗೆ ಅಂದರೆ. ನೋಡಿ ಇಲ್ಲಿ ಅರ್ತಿಂಗ್ ಕೊಟ್ಟಿದ್ದಾರೆ ಇದಕ್ಕೆ, ಆದ್ರೂ ಅದೇನಾಗಿದೆ, ಅರ್ತಿಂಗು ನೀಟಾಗಿ ಟಚ್ ಆಯ್ತಲ್ಲ. ಇದು ಸ್ವಲ್ಪ ಟೈಟ್ ಮಾಡಿದ್ರೆ ಸರೋಗುತ್ತೆ. ಹ್ಞೂ, ಸ್ಟಾರ್ಟ್ ಮಾಡೋಗು. ನೀಟಾಗಿ ಸ್ಟಾರ್ಟ್ ಆಗ್ತಾ ಇಲ್ಲ ಗಾಡಿ. ಆಫ್ ಮಾಡಿ ಸ್ಟಾರ್ಟ್ ಮಾಡು. ಬಿಡು ಬಿಡು. ಹ್ಞೂ, ಒಂದು ಅರ್ತಿಂಗ್ ಕೊಟ್ಟಿದ್ದಾರೆ, ಅದೇನಾಗಿದೆ ಸ್ವಲ್ಪ ಅರ್ತಿಂಗ್ ನೀಟಾಗಿ ಟಚ್ ಆಯ್ತಲ್ಲ, ಅದಕ್ಕೇನಾಗಿದೆ ಪಾಪ ನಮ್ಮ ಚಾಲಕರಿಗೆ ಇಷ್ಟೆಲ್ಲ ಸಮಸ್ಯೆ ಕೊಟ್ಟಿದೆ ಗಾಡಿ ಇದು.
ಇದೆಲ್ಲ ಸಣ್ಣ ಸಣ್ಣ ಕೆಲಸಗಳು ನೋಡಿ, ಎಷ್ಟೆಲ್ಲ ಡ್ರೈವರ್ಗೆ ಹಿಂಸೆ ಕೊಡ್ತವೆ ಅಂದರೆ. ಪಾಪ ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದವರು ಇಲ್ಲಿಗೆ ಇದೊಂದು ಸಣ್ಣ ಕೆಲಸಕ್ಕೆ. ಮೆಕ್ಯಾನಿಕ್ಕೆ ತೋರಿಸಿದ್ರ ಅವಲೇ?
ಇಲ್ಲ ಅಣ್ಣ, ಅಲ್ಲಿ ನಮ್ಗೆ ಗೊತ್ತಿರೋ ಯಾರೋ ಫ್ರೆಂಡ್ ಹತ್ರ ತೋರಿಸಿದ್ಕೆ ಇಷ್ಟಾಗಿದೆ ಅಂದರು.
ಹಾಂ
ಇನ್ನೊಬ್ಬ ಫ್ರೆಂಡಿಗೆ ಕೇಳಿದ್ಕೆ ಚಾರ್ಜಿಂಗ್ ಕಾಯಿಲೆ ಹೋಗಿದೆ ಅಂದರು.
ಹಾಂ,
ಸರಿ ಆಯ್ತು ಅಂದ್ಬಿಟ್ಟು ನಿಮ್ಗೆ ಫೋನ್ ಮಾಡೋಣ, ಏನಾಗುತ್ತೆ ನೋಡೇ ಬಿಡೋಣ ಅಂದ್ಬಿಟ್ಟು ಇಲ್ಲಿಗೆ.
ಈಗ ಅದೊಂದು ಟೈಟ್ ಮಾಡಿದ್ರೆ ಸರೋಗ್ಬಿಡ್ತಲ್ಲ, ಇವಾಗ ಏನು ಹೇಳ್ತೀಯಾ?
ಸಣ್ಣ ಪುಟ್ಟ ವಿಚಾರಗಳು ಗೊತ್ತಿಲ್ಲದರನ್ನ ಕೇಳಿ ತಿಳ್ಕೊಳ್ಳೋದ್ರ ತಪ್ಪೇನಾರ ಇದೆಯಾ?
ಅಲ್ಲಲ್ಲ, ಈಗ ನೋಡಿ, ಈಗ ನೀನು ರಿಲೇ ಕೂಡ ಹಾಕ್ಸಿದ್ಯಾ, ಎಷ್ಟು ಕೊಟ್ಟ ರಿಲೇಗೆ?
350 ಅಣ್ಣ.
350 ರೂಪಾಯಿ. ಅದಾದಮೇಲೆ ಏನೋ ನೋಟ್ಲದು ಸ್ವಿಚ್ ಹಾಕಿದ್ಯಾ, ಅದೆಷ್ಟು?
ನ್ಯೂಟ್ರಲ್ ಸ್ವಿಚ್ಚು 70 ರೂಪಾಯಿ ಇದೆ.
ಹಾಂ ಆಯಿತು, ಡಿಶ್ ವಾಟ್ರೆಲ್ಲ ಹಾಕ್ಸಿದ್ಯಾ?
ಅದೇನೋ ಕಾಸು ಇಸ್ಕೊಂಡಿಲ್ಲ, ಫ್ರೀಯಾಗಿ ಹಾಕೊಟ್ರು ಅವ್ರು ಗೊತ್ತಿರೋರು.
ಹಾಂ, ಅಲ್ಲಿಂದ ಬಂದಿದ್ಯಾ, ಮತ್ತೆ ಟೈಮ್ ವೇಸ್ಟ್ ಕೂಡ ಮಾಡ್ಕೊಂಡಿದ್ಯಾ, 1000 ಖರ್ಚು ಮಾಡಿದ್ಯಾ.
ಟೋಟಲಾಗಿ 1000 ಖರ್ಚು ಮಾಡಿದ್ದೀನಿ ಅಣ್ಣ ಇವತ್ತಿನ ದುಡಿಮೆ ಸೇರಿಸಿ.
ನೋಡಿ, ಈಗ 1 ರೂಪಾಯಿ ಖರ್ಚಿಲ್ಲ, ಸುಮ್ಮನೆ ಟೈಟ್ ಮಾಡಿಕ್ಕೆ ಸರೋಗ್ಬಿಡ್ತಲ್ಲ. ಹೋಗಿ ಇನ್ನೊಂದ್ಸಲ ಸ್ಟಾರ್ಟ್ ಮಾಡಿ ಚೆಕ್ ಮಾಡ್ಕೋಗು. ನೋಡಿ ಸ್ನೇಹಿತರೆ, ಇಷ್ಟೇ. ಒಂದು ಸಣ್ಣದೊಂದು ನಟ್ಟು ಟೈಟ್ ಮಾಡಿದಕ್ಕೆ ಸರೋಯ್ತು. ಇಂಥವೆಲ್ಲ ಸಣ್ಣ ಪುಟ್ಟ ಮಾಡ್ಕೊಳ್ಳಿ ಸ್ನೇಹಿತರೆ. ನಮಸ್ಕಾರ.